ಅಂತ ಹೇಳ್ತಾರೆ ಗಣಪತ. ಎಂತ ಅದ್ಭುತ! ಅವ್ರು ಸ್ಮಶಾನದಾಗ ಕುಂದರ್ಲಾಕತ್ತ, ಅವ್ರು ಹೊರಗಾಡದಾಗ ಕುಂತ್ರು ಕೈಲಾಸ ಆಕತ್ತಂತೆ. ಶಿವಭಕ್ತ ನಿಂತ ತಾವು ಕೈಲಾಸ ಒಪ್ಪುದು, ಪಟ್ಟಣ ಒಪ್ಪುದು ತಪ್ಪದ. ಯಾಕ? ಸಜ್ಜನ ಗುಡ್ಡದ ಶರಣಂ ಕುಂತದ್ದಾಗ್ಲಿಲ್ಲ. ಏನಿತ್ತು ಕಂಬಳಿಯಾಳ, ಏನಿತ್ತು ಸಜ್ಜಲಗುಡ್ಡ? ಅತಿ ಅತಿ ಹಿಂದುಳಿದ ಪ್ರದೇಶದೊಳಗೆ ಹಿಂದುಳಿದ ಪ್ರದೇಶ. ಗುರುಕೊಟ್ಟ ಇಷ್ಟಲಿಂಗವನ್ನು ನಿಷ್ಠೆಯಿಂದ ಪೂಜೆ ಮಾಡಿದ್ದ ತಾಯಿ. ಆ ಲಿಂಗ ಪೂಜೆಯ ಫಲದಿಂದ ಆಕಿ ಭಕ್ತಳಾಗು, ಆಕಿ ಇದ್ದ ನಾಡು ಪಟ್ಟಣ ಆಗಿ ಹೋಗ್ಬಿಡುತ್ತೆ ನೋಡ್ರಿ. ಎಲ್ಲರೂ ಆಕಿನ ದರ್ಶನಕ್ಕೆ ಮಾಡ ಸಾಧ್ಯ ಐತಿ, ಸಾಧ್ಯ ಐತಿ. ಅಥಣಿ ಶಿವಯೋಗಿಗಳು ಎಲ್ಲಿ ಕುಂತ್ರು ಪಟ್ಟಣ ಆತು. ಅನ್ನದಾನೇಶ್ವರಿ ಎಲ್ಲಿ ಕುಂತ್ರು ಪಟ್ಟಣ ಆತು. ಗಣಮಠದ ಶಿವಯೋಗಿಗಳು ಬಂದು ಕುಂತ್ರು ಇವತ್ತು ಪಟ್ಟಣ ಆತು. ಇಷ್ಟೆಲ್ಲ ಜನ ಬರ್ತೈತಲ್ಲ, ಮತ್ತೆ ಯಾರು ನೋಡಿ ಬರ್ತೀರಿ ನೀವು? ಅವ್ನು ನೋಡಿ ಬರ್ತೀರಿ. ಅದಕ್ಕ ಆ ಲಿಂಗ ಸಮಾನತೆಯ ಕುರುವು ಹೌದು, ಅರಿವಿನ ಕುರುವು ಹೌದು. ಇನ್ನೊಂದು, ಈ ಲಿಂಗಕ್ಕ ಮುಟ್ಟು ತಟ್ಟು ಮಡಿ ಮೈಲಿಗೆ ಇಲ್ಲ ಅಂದ ಮೇಲೆ ಇದನ್ನ ಹೆಣ್ಣು ಮಕ್ಕಳು ಕೂಡ ಧರಿಸಿದರು. ಇದಕ್ಕೆ ವರ್ಗ ಭೇದಿಲ್ಲ, ವರ್ಣ ಭೇದಿಲ್ಲ, ಜಾತಿ ಭೇದಿಲ್ಲ, ಲಿಂಗ ಭೇದಿಲ್ಲ. ಯಾವ ಜಾತಿ ಆಗಲಿ, ಯಾವ ಮತದವರಾಗಲಿ ಇದನ್ನ ಗುರು ದೀಕ್ಷೆಯಿಂದ ಉಪದೇಶವನ್ನ ಪಡ್ಕೊಂಡು ಪಡ್ಕೊಂಡು ತಗೋಬಹುದು ಅಂತ ಹೇಳ್ತಾರೆ. ಯಾರು ಇಚ್ಛ ಐತೆ ಅವ್ರು ತಗೋಬಹುದು. ನಾನು ಕಾಣಬೇಕು ಅರಿವಿನ ಕುರುಹು. ಹಿಂಗಾಗಿ ಹೆಣ್ಮಕ್ಳಿಗೂ ಲಿಂಗ ಬಂತವಾಗ ಹೆಣ್ಣು ಮಕ್ಕಳು ಕೂಡ ಲಿಂಗವನ್ನು ಕಟ್ಕೊಂಡ್ರು. ಎಂತೆಂಥವ್ರು, ಸತ್ಯಕ್ಕನಂತವ್ರು, ನೀಲಮ್ಮನಂತವ್ರು, ಗಂಗಾಂಬಿಕೆ ಅಂತವ್ರು, ಅಕ್ಕನಾಗಮ್ಮನಂತವ್ರು, ಐದಕ್ಕಿ ಲಕ್ಕಮ್ಮನಂತವ್ರು, ರೇಖವನಂತವ್ರು, ಕಾಳವನಂತವ್ರು, ನಿಂಬೆವನಂತವ್ರು, ಒಬ್ರೇ ಇಬ್ರೇ 33 ಜನ ಹೆಣ್ಮಕ್ಳು ವಚನ ಬರ್ದಾರ. ಅವ್ರು ಬರೆದ ವಚನಕ್ಕೆ ಇವತ್ತು ಯೂನಿವರ್ಸಿಟಿಯಾಗ PhD ತೊಗೊಳಕತ್ತಾರ. ಅವತ್ತಿನ ಕಾಲದಾಗ ಯಾವ ಸಾಲಿಲ್ಲ, ಕಾಲೇಜ್ ಇಲ್ಲ. ಅವ್ರು ಬರೆದ ವಚನಗಳಿಗೆ ಇವತ್ತು PhD ನಡೆದ. ಇವತ್ತು PhD ನಡೆದ. ಎಷ್ಟು ಜ್ಞಾನ ಇತ್ತು ಅವ್ರು, ಎಷ್ಟು ಜ್ಞಾನ ಇತ್ತು, ಎಂತ ಜ್ಞಾನ. ಅಂಗನವಾಡಿ ಶಾಲೆ ಹತ್ತಿದಾಕೆಲ್ಲ ಶರಣಮ್ಮ, ಸಜ್ಜಲಗುಡ್ಡ ಶರಣಮ್ಮ. ಎಂಥ ಅದ್ಭುತ ಶಕ್ತಿ ಬಂದಿತ್ತು ಸಜ್ಜಲಗುಡ್ಡದ ಅವರಿಗೆ ಅಂದ್ರೆ, ಒಬ್ಬ ಭಕ್ತ ರೋಡ್ ಕಾಂಟ್ಯಾಕ್ಟ್ ಮಾಡಕ್ಕೆ ಹಿಡಿದಿದ್ದ 1970-75ರ ಸಾಲಿನಲ್ಲಿ, 70-72ರ ಸಾಲಿನಲ್ಲಿ. ಇಷ್ಟು ಮಂದಿ ಯಾಕೆ ಬರ್ತಾರೆ? ಇಲ್ಲ, ಇಲ್ಲಿ ಒಬ್ಬರು ಅಮ್ಮವ್ರು ಅದಾರ ಸಜ್ಜಲಗುಡ್ಡ ಕಂಬಳಿ ಅವ್ರ ದರ್ಶನಕ್ಕೆ ಬರ್ತಾರೆ, ನಡ್ರಿ ಹಂಗೆ ನಾವು ಹೋದ್ರು. ಅಲ್ಲಿ ಅವ್ರು ಪರಿಚಯ ಮಾಡಿಕೊಟ್ರು. ಅಮ್ಮವ್ರ, ಇವ್ರು ರೋಡ್ ಮಾಡಕತ್ತಾರ್ರಿ ಸಜ್ಜಲಗುಡ್ಡಕ್ಕ, ರೋಡ್ ಕಾಂಟ್ರಾಕ್ಟರ್. ಹೌದ್ರಿ, ಚಲೋ ಆತಂದ್ರ. 1984 ಅಮ್ಮವ್ರು ಲಿಂಗೈಕ್ಯರಾಗಿತ್ತು. 40 ವರ್ಷ ಆತು ಅಮ್ಮವ್ರು ಲಿಂಗೈಕ್ಯರು. ಅವ್ರು ನೋಡಿದವ್ರು ಅದಾರ ಈ ಭಾಗ. ಆಯ್ತಪ್ಪ, ಚಲೋ ಆತಂದ್ರು, ದರ್ಶನ ಆತು. ಮುಂದ 10 ವರ್ಷ ಬಿಟ್ಟು ಅವ್ರ ಜೀವನದಾಗ ಒಂದು ದೊಡ್ಡ ಸಮಸ್ಯೆ ಬಂತು. ಆ ಕಾಂಟ್ರಾಕ್ಟರ್ ಒಬ್ಬನ ಮಗ ಇತ್ತು. ಅವನ್ನ ಅವತ್ತಿನ ಕಾಲಕ್ಕೆ 3 ಲಕ್ಷ ರೂಪಾಯಿ ತುಂಬಿ ಮೆಡಿಕಲ್ ಓದಕ್ಕೆ ಹಚ್ಚಿದ್ರು. ಯಾರನ್ನ? ಆ ಹುಡುಗನ. ಅವ ಒಂದ್ ತಿಂಗಳು ಹೋಗಿ ಹೊಳ್ಳಿ ಬಂದ್ಬಿಟ್ಟ. ನಾವು ಅಲ್ಲೇ ಅಲ್ಲೇ, ನಮಗೇನು ತಿಳಿದಿಲ್ಲ, ಅವ್ರು ಇಂಗ್ಲೀಷ್ನಾಗ ಹೇಳ್ತಾರೆ. ಅವತ್ತಿನ ಕಾಲದಾಗ ಅದು 3 ಲಕ್ಷ ಅಂದ್ರೆ 50 ವರ್ಷದಿಂದ ಬಹುಶಃ ಇವತ್ತು ಅದು 3 ಕೋಟಿ ಅಂತ ತಿಳ್ಕೊಬೇಕು. 50 ವರ್ಷದಿಂದ ದೊಡ್ಡ ರೊಕ್ಕ. ಇನ್ನು ರೊಕ್ಕನೂ ಹೋತು, ಹುಡುಗನೂ ಸಾಲಿ ಕಲೀಲಿಲ್ಲ, ಒಬ್ಬನ ಮಗ, ಇನ್ ಏನ್ ಮಾಡೋದಂತ ಬೀಗ್ರು ಹೇಳಿ ನೋಡಿದ್ರು, ಬಿದ್ರು ಹೇಳಿ ನೋಡಿದ್ರು, ತಂದೆ ಹೇಳಿದ, ತಾಯಿ ಹೇಳಿದ, ನಾವಲ್ಲೇ, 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 ಯಾರು ಹೇಳಿದ್ರು ನಾವಲ್ಲೇ.
ಇದ್ದೊಬ್ಬ ಮಗ ಇನ್ನೇನಾಗ್ತದ ಪರಿಸ್ಥಿತಿ ಅಂತ ತಾಯಿ ತಂದೆ ಚಿಂತೆ ಮಾಡಕ ಯಾರು ಹೇಳಿದ್ರು ಕೇಳಿಲ್ಲ. ಊರಾಗಿನ ಹಿರಿಯರು ಹೇಳಿ ನೋಡಿದ್ರು, ಇಲ್ಲೋ ಮೊದಲು ತ್ರಾಸ ಆಕತಿ, ಮುಂದೆ ಸರಳ ಆಕತಿ ಹೋಗು, ಒಂದ್ ವರ್ಷ ಫೇಲ್ ಆಗಲ್ಲ ಹೋಗ್ನಿ ಅಂದ್ರು ಇಲ್ಲ ನನಗೆ ಆಗೋದಿಲ್ಲ, ನನಗೆ ಆಗೋದಿಲ್ಲ, ನನ್ಗೆ ತಿಳಿಯವಲ್ದು, ಇಂಗ್ಲೀಷ್ನಾಗ ಹೇಳ್ತಾರೆ, MBBS ಬಿಟ್ರೆ ಡಾಕ್ಟರ್ಗೆ ನನ್ಗೆ ತಿಳಿವಲ್ಲ ಅಂತ. ಹೌದು, ಅವನಿಗೆ ಚಿಂತೆ ವಿಚಾರ ಬಂತು. ಹಂಗಾರ ನಾ ರೋಡ್ ಮಾಡುವಾಗ ಸಜ್ಜನ ಗುಡ್ಡಕ್ಕೆ ಅಲ್ಲಿ ಭಕ್ತರು ಹೋಗ್ತಿದ್ರು, ಅಮ್ಮನ ದರ್ಶನಕ್ಕೆ ಬಹಳ ಮಂದಿ ಬರ್ತಿದ್ರು, ಅಮ್ಮ ಎಲ್ಲರಿಗೂ ಪರಿಹಾರ ಹೇಳ್ತಿದ್ರು, ಅಲ್ಲೊಮ್ಮೆ ಪ್ರಯತ್ನ ಮಾಡೋದು ತಡಿ ಅಂತೇಳಿ ಅಲ್ಲಿ ಕರ್ಕೊಂಡ್ ಬಂದ. ಆ ಹುಡುಗನ್ ಕರ್ಕೊಂಡ್ ಬಂದ. ಕರ್ಕೊಂಡ್ ಬಂದ ಮೇಲೆ ಅಮ್ಮೋರಿಗೆ ಅಪಾರವಾದ ನೆನಪಿನ ಶಕ್ತಿ. ಯಾರು ನಿಷ್ಠೆಯಿಂದ ಲಿಂಗ ಪೂಜೆಯನ್ನು ಏಕಾಗ್ರ ದೃಷ್ಟಿಯೋಗ ಮಾಡ್ತಾರ ಅವ್ರಿಗೆ ನೆನಪಿನ ಶಕ್ತಿ ಹೆಚ್ಚಾಕತಿ. ದೃಷ್ಟಿಯೋಗವನ್ನು ಬಿಡದಂಗ ಮಾಡಿದ್ರೆ ನೆನಪಿನ ಶಕ್ತಿ ಆಟೋಮೆಟಿಕ್ ಹೆಚ್ಚಾಕತಿ. ಎರಡನೇದು ಮನೋರೋಗಗಳಿದ್ರ, ಮಾನಸಿಕ ರೋಗಗಳಿದ್ರ ಕಡಿಮೆ ಆಗಕ್ಕೆ ಬೇಕಂತ ಹೇಳ್ತಾರ. ಇಷ್ಟಲಿಂಗವನ್ನು ಯಾರು ನಿಷ್ಠೆಯಿಂದ ಕಣ್ಣು ಕುಳುಕಿಸ್ದಂಗೆ ದೃಷ್ಟಿಯೋಗ ಮಾಡ್ತಾರ, ಮಾನಸಿಕ ರೋಗ ಅಂತಾರ ನೋಡ್ರಿ, ಭಯ, ಚಿಂತೆ, ವ್ಯಾಕುಲ, ದುಗುಡ, ದುಃಖ, ಒಬ್ಬರ ಹೆದರಿಕೆ ಬಂದಂಗ ಆಗೋದು, ಕೆಟ್ಟ ಕನಸು ಬೀಳೋದು, ಇವು ಆಟೋಮೆಟಿಕ್ ಒಂದು ತಿಂಗಳು ಬಿಟ್ಟು ಬಿಡದಂಗ ಮಾಡಿದ್ರೆ ಇಷ್ಟು ಕಿತ್ತು ಹೋಗತ್ತಾವ ಅಂತ ಹೇಳ್ತಾರ. ಅದು ಲಿಂಗ ಅಂದ್ರೆ ಅಷ್ಟು ಅದ್ಭುತ ಶಕ್ತಿ ಐತಿ ಅದ್ರ, ಹೋಗತ್ತಾವ, ಸಂಶಯನೇ ಇಲ್ಲ. ಮಾಡ್ಬೇಕಿಷ್ಟ. ಔಷಧ ತಗೊಂಡಾಗ ಎಲ್ಲ ರೋಗ ಕಡಿಮೆ ಆಗೋದು, ನಾವು ತಗೊಳಂಗೇ ಇಲ್ಲ ಅಂತಂದ್ರೆ ಡಾಕ್ಟರ್ ಏನ್ ಮಾಡ್ತಾರೆ ಪಾಪ. ಹಂಗಾದ್ರೆ ನಾವು ಮಾಡಿದ್ರೆ ಅದು ಖಂಡಿತ ಫಲ ಐತದ, ಈಗೂ ಫಲ ಐತಿ. ಮುಂದೆ ಅಮ್ಮವ್ರು ಗುರುತು ಕೇಳಿದ್ರು, ನೀವು 10 ವರ್ಷದಿಂದ ನಮ್ಮ ಊರಿಗೆ ರೋಡ್ ಮಾಡಿದಾರನ್ರಿಪ್ಪ? ಹೌದ್ರಿ ಅಮ್ಮ, ಹೌದ್ರಿ ಅಮ್ಮ. ಯಾಕೆ ಭಾಳ ದಿವಸಕ್ಕೆ ಬಂದಿರಿ ಅಂದ್ರೆ, ಇಲ್ಲ ನಮ್ಮ ಜೀವನದ ಒಂದು ಸಮಸ್ಯೆ ಬಂದಿತ್ತು, ಒಬ್ಬನ ಮಗ, 3 ಮಂದಿ ಹೆಣ್ಮಕ್ಳು, ಅವರೆಲ್ಲ ಚಲೋ ಅದಾರ, ಇವನ್ನ ಏನೋ ಮಾಡ್ಬೇಕು, ದೊಡ್ಡ ಮಗನ ಡಾಕ್ಟರ್ಕಿ ಮಾಡ್ಬೇಕು ಅಂತ ಕಳಿಸಿದೆ. ಯಾಕ ಒಲ್ಲೆ ಅನ್ನಕತ್ತಾನ, ಇಂಗ್ಲೀಷ್ನಾಗ ಹೇಳ್ತಾರ, ನನಗೇನು ತಿಳಿದಿಲ್ಲ, ನಾ ಡಾಕ್ಟರ್ಕಿ ಒಲ್ಲೆ ಅನ್ನಕತ್ತಾನ. ಈಗ 3 ಲಕ್ಷ ರೂಪಾಯಿ ತುಂಬಿವ್ರಿ ಅಮ್ಮಾರ, ಹೊಳ್ಳಿ ರೊಕ್ಕನೂ ಬರೋದಿಲ್ಲ, ಮಗ ವಿದ್ಯಾವಂತನೂ ಆಗೋದಿಲ್ಲ, ಮತ್ತೆ ಹ್ಯಾಂಗ್ ಮಾಡ್ಲಿ ಅಂದಾಗ ಬಾ. ಮಧ್ಯಾಹ್ನದ ಟೈಮ್ ಆಗಿತ್ತು, 1:30ಗೆ ಅಮ್ಮವರು ಪೂಜಾ ಪಾದ, ಅವ್ರದ್ದು ತ್ರಿಕಾಲ ಲಿಂಗ ಪೂಜೆ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ 3 ಹೊತ್ತು ಲಿಂಗ ಪೂಜೆ ಆಗ್ತಿತ್ತು. ಯಾರದು? ಶರಣಮ್ಮ. ಆಯ್ತಂತೇಳಿ ಮಧ್ಯಾಹ್ನ ಅವ್ರು ಲಿಂಗ ಪೂಜೆಗೆ ಹೋದ್ರು. ಲಿಂಗಾರ್ಚನೆ ಮಾಡಿ ಆ ಹುಡುಗನ್ ಕರೆಕ್ಟ್ ಕಳಿಸಿದ್ರು. ಆ ಹುಡುಗ ಬಂದಾನಲ್ಲ, ಆ ಹುಡುಗನ್ ಕರ್ಕೊಂಬ, ಸೇವಾದವ್ರು ಮುಖ ತೊಳ್ಕೊಂಬ, ವಿಭೂತಿ ಹಚ್ಕೊಂಬ ಬಂದ. ಶರಣಮ್ಮನವರು ತಮ್ಮ ಪೂಜಾದ ಕೋಣೆಯೊಳಗೆ ಕುಂದಿರ್ಸ್ಕೊಂಡು, ಏನೇನು ಸಮಸ್ಯೆ ಅಮ್ಮವ್ರ? ಅದು ಡಾಕ್ಟರ್ಗೆ ಬಹಳ ಕಷ್ಟ ರೀ, ಅದು ಇಂಗ್ಲೀಷ್ನಾಗ ಹೇಳ್ತಾರ, ನಮಗೇನು ತಿಳಿಯವಲ್ದು, ಏನ್ ಮಾಡೋದು? ಹೌದಾ? ಎಂಥ ಜ್ಞಾನ, ಅಂಗನವಾಡಿ ಸಾಲಿಗೆ ಓದಿಲ್ಲ, ಒಬ್ಬ ಕುರುಬರ ಮನೆ ಹೆಣ್ಮಗಳು ಗುರುವಿನಿಂದ ದೀಕ್ಷೆ ತಗೊಂಡು ಲಿಂಗಾಯತ ಸಂಸ್ಕಾರದಲ್ಲಿ ಬಂದಂತ ಒಬ್ಬ ಶರಣಮ್ಮ ತಲೆಯಾಗಿನ ಕೂದಲಿನಿಂದ ಹಿಡ್ಕೊಂಡು ಹೆಬ್ಬೆರಳಿನ ಮಠ ಈ ಶರೀರದೊಳಗೆ ಏನೇನೈತಿ, ಏನೇನು parts of human body anatomy ಎಲ್ಲ 3 ತಾಸಿನಾಗ ಹೇಳ್ಬಿಟ್ಲಂತ. ಆ ಹುಡುಗ ನಾನು ಕಲಿತೀನಿ ಅಂತ ಸಾಷ್ಟಾಂಗ ಹಾಕಿಬಿಟ್ಲಂತ. ಇಷ್ಟು ಸರಳ ಐತೆ ಅಂದ್ರೆ ನಾನು ಕಲಿತೀನಮ್ಮಂತ.
ಕಣ್ಣು ಅಂದ್ರೆ ಏನು, ಕಣ್ಣು ಹೆಂಗ್ ಕಾಣ್ತಾವ, ಮೆದುಳು ಅಂದ್ರೆ ಏನು, ಕಿಡ್ನಿ ಅಂದ್ರೆ ಏನು, ಲಿವರ್ ಅಂದ್ರೆ ಏನು, ಹಾರ್ಟ್ ಅಂದ್ರೆ ಏನು, ಸ್ಟಮಕ್ ಅಂದ್ರೆ ಏನು, ಎಲ್ಲ ಹೇಳ್ಬಿಟ್ಟಂತ. ಅಮರ ಇದು ಕನ್ನಡದಾಗ ಇಟ್ಟು ಚಲೋ ಐತ್ರಿ, ಅವ್ರು ಇಂಗ್ಲೀಷ್ನಾಗ ಹೇಳಿದ್ ನಮ್ಗೆ ತಿಳಿಲಿಲ್ಲ, ಇಟ್ಟು ಸರಳ ಐತಂದ್ರೆ ಕಲಿತೇನೆ ಬಿಡ್ರಿ ನಾನು ಅಂತೇಳಿ ಸಾಷ್ಟಾಂಗ ಹಾಕಿದ್ದಂತವ. ಹಂಗಾರೆ ನೀವು ತಿಳ್ಕೊಬೇಕು, ಸಾಲಿ ಕಟ್ಟಿ ಹತ್ತಲಾರದ ಶರಣಮ್ಮಗ ಇಡೀ ದೇಹದ ವಿಜ್ಞಾನ ಹೆಂಗ್ ಗೊತ್ತಾಗಿತ್ತು ಅಂದ್ರೆ ಅದು ಲಿಂಗ ಪೂಜಾ ಶಿವಯೋಗ ಸಾಧನೆಯ ಫಲದಿಂದ. ಯಾರು?